ಮೂವಿಯ ಹೆಸರು Tillu Square. A square B square ತರ ಟಿಲ್ಲು ಸ್ಕ್ವೇರ್ ಇದು. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಟಿಲ್ಲುದು ಬ್ಯಾಕ್ ಗ್ರೌಂಡ್ ಹೇಳ್ತಾರೆ. ಒಂದಾನೊಂದು ಕಾಲದಲ್ಲಿ ಟಿಲ್ಲು ಅವರು ರಾಧಿಕಾ ಅನ್ನುವ ಒಂದು ಹುಡುಗಿಯನ್ನ ಮೀಟ್ ಮಾಡಿ ಲವ್ ಮಾಡ್ಬಿಟ್ರು. ಒಂದ್ಸಲ ಈ ರಾಧಿಕಾ ರೋಹಿತ್ ಅನ್ನುವ ಒಬ್ಬ ಹುಡುಗನ ಮಿಸ್ ಆಗಿ ಸಾಯಿಸ್ಬಿಟ್ರು. ಈ ವಿಚಾರ ಟಿಲ್ಲುಗೆ ಗೊತ್ತಾದ ಮೇಲೆ ರಾಧಿಕನಿಗೆ ಸಹಾಯ ಮಾಡೋಣ ಅಂತ ರೋಹಿತನ ಶವವನ್ನ ಹೂತಾಕ್ಲಿಕ್ಕೆ ಸಹಾಯ ಮಾಡಿದ್ರು. ಇಬ್ರು ಸೇರ್ಕೊಂಡು ನೆಲ ಅಗದು ಶವ ಹೂತಾಕಿದ ನಂತರ ಒಂದಷ್ಟು ದಿನ ಕಳೀತು. ಟಿಲ್ಲುಗೆ ಒಂದು ವಿಡಿಯೋ ಸಿಕ್ತು. ಆ ವಿಡಿಯೋದಲ್ಲಿ ಟಿಲ್ಲು ನೆಲ ಅಗದು ಶವ ಹೂತಾಕ್ತಿರೋದಿದೆ. ವಿಡಿಯೋದಲ್ಲಿ ರಾಧಿಕಾ ಇಲ್ಲ, ಇವ್ರು ಮಾತ್ರ ಇದಾರೆ. ಸೊ ವಿಡಿಯೋ ಮಾಡಿದ ವ್ಯಕ್ತಿ ಒಂದಷ್ಟು ದುಡ್ಡು ತಿನ್ನಿಸ್ಬಿಟ್ಟು ವಿಡಿಯೋನ ಡಿಲೀಟ್ ಮಾಡಿಸ್ಬಿಡ್ತಾರೆ ಟಿಲ್ಲು. ರೋಹಿತ್ ಕಾಣೆ ಆಗಿದ್ದಾನೆ ಅಂತ ಪೊಲೀಸ್ನವರಿಗೆ ಗೊತ್ತಾದ್ಮೇಲೆ ಎಲ್ಲಾ ಕಡೆ ಹುಡ್ಕೋಕ್ ಶುರು ಮಾಡಿದ್ರು. ಈ ಕಡೆ ರಾಧಿಕಾನು ಕಾಣೆ ಆಗ್ಬಿಟ್ಲು. ಟಿಲ್ಲುಗೆ ಕೂಡ ಹೇಳ್ದೆ ಕೇಳ್ದೆ ಮಾಯ ಆಗ್ಬಿಟ್ಟವಳು ರಾಧಿಕಾ. ಈಗ ಟಿಲ್ಲುಗೆ ಅರ್ಥ ಆಯ್ತು, ರಾಧಿಕಾ ನನ್ಗೆ ಮಣ್ಮುಗ್ಸಿದ್ಲು ಅಂತ, ನನ್ ಜೊತೆ ಅವಳು ಬರೀ ಪ್ರೀತಿ ನಾಟಕ ಆಡ್ತಿದ್ಲು ಅಂತ ಗೊತ್ತಾಯ್ತು. ಸೊ ಒಂದಷ್ಟು ಬ್ರಿಲಿಯಂಟ್ ಐಡಿಯಾಗಳನ್ನ ಮಾಡಿ ರಾಧಿಕನ್ನ ಹುಡುಕಿ ಅವಳ ಜೊತೆ ಮತ್ತೊಂದು ನಾಟಕ ಆಡಿ ಅವಳನ್ನ ಸಿಕ್ಕಾಕ್ಸಿದ್ರು. ಟಿಲ್ಲು ಬಚಾವಾದ್ರು. ಇದಾದ್ಮೇಲೆ Tillu Square ಮೂವಿ ಶುರುವಾಗತ್ತೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಮದುವೆ ನಡೆಸಿದೆ. ಟಿಲ್ಲು ಅವರ ಅಪ್ಪ ಅಮ್ಮ ಈ ಮದುವೆಯನ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಬೇಸಿಕಲಿ ಅವರಿಬ್ರು ವೆಡ್ಡಿಂಗ್ ಪ್ಲಾನರ್ಸ್ ಗಳು. ಸ್ವಲ್ಪ ಹೊತ್ತಿನ ನಂತರ ಮದುವೆಯ ಹುಡುಗಿ ಅಪ್ಪ ಬಂದು ಟಿಲ್ಲು ಅವರಪ್ಪನ್ಗೆ ಬೈತವ್ರೆ, ಡಿಜೆ ಟಿಲ್ಲು ಎಲ್ಲಿ, ಆತ ಇಲ್ದಲೆ ಮದುವೆಯಲ್ಲಿ ಕಳೆನೇ ಇಲ್ಲ, ಆತ ಬಂದು ಮ್ಯೂಸಿಕ್ ಹಾಕ್ಲಿಲ್ಲ ಅಂದ್ರೆ ಮದುವೆ ಮಾಡಿ ಏನ್ ಪ್ರಯೋಜನ ಅಂತ. ಟಿಲ್ಲು ಅಪ್ಪ ಅಮ್ಮಂಗೆ ಈ ಕಾಂಟ್ರಾಕ್ಟ್ ಸಿಕ್ಕಿದ್ದೇನೆ, ಈ ಮದುವೆಗೆ ಟಿಲ್ಲುನ ಕರೆ ತರ್ತಾರೆ ಅಂತ. ನೆಕ್ಸ್ಟ್ ಸೀನ್ ಅಲ್ಲಿ ನಮ್ಗೆ ಟಿಲ್ಲುನ ತೋರಿಸ್ತಾರೆ. ಈಗ ಇವರು ಫೇಮಸ್ ಡಿಜೆ ಆಗ್ಬಿಟ್ಟಿದ್ದಾರೆ. ಎಲ್ರು ತಮ್ಮ ಮದುವೆಯಲ್ಲಿ ಟಿಲ್ಲುದೇ ಡಿಜೆ ಆಗಬೇಕು ಅಂತ ಕುಂತವ್ರೆ. ಕುತ್ಕೊಂಡು ಹುಡುಗಿರ್ ಜೊತೆ ಎಲ್ಲ ಫ್ಲರ್ಟ್ ಮಾಡ್ತಾವ್ರೆ. ಅಷ್ಟರಲ್ಲಿ ಟಿಲ್ಲು ಅವರ ಅಪ್ಪ ಟಿಲ್ಲುಗೆ ಕಾಲ್ ಮಾಡ್ತಾರೆ, ಬಾಗುರು ಮದುವೆಗೆ ಎಲ್ರು ನನ್ನ ಮೇಲೆ ಎಗರಾಡ್ತಾವ್ರೆ ಅಂತ. ಟಿಲ್ಲು ಮದುವೆಗೆ ಎಂಟ್ರಿ ಕೊಡ್ತಾರೆ. ಸಖತ್ತಾಗಿ ಡಿಜೆ ಮ್ಯೂಸಿಕ್ ಹಾಕ್ತಾರೆ. ಮದುವೆ ಮನೇಲಿ ಎಲ್ರು ಮಸ್ತಾಗಿ ಎಂಜಾಯ್ ಮಾಡ್ತಾರೆ. ಟಿಲ್ಲು ಮದುವೆಯನ್ನ ಸಕ್ಸಸ್ಫುಲ್ ಆಗಿ ನಡೆಸ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಟಿಲ್ಲುಗೆ ಒಂದು ಫೋನ್ ಬರುತ್ತೆ, ಅಕ್ಟೋಬರ್ ನಲ್ಲಿ ಒಂದು ಡಿಜೆ ಪ್ರೋಗ್ರಾಮ್ ಇದೆ, ಅದಕ್ಕೆ ನೀವು ಬರಬೇಕು ಅಂತ. ಬಟ್ ಅವತ್ತೇನೆ ಟಿಲ್ಲು ಅವ್ರ ಬರ್ತ್ಡೇ ಇದೆ, ಈ ಕಾರಣದಿಂದ ನಾನು ಬರೋಲ್ಲ ಅಂತ ಹೇಳ್ತಾರೆ. ಬಟ್ ಆ ಕಡೆಯಿಂದ ಫೋನ್ ಮಾಡಿರುವ ವ್ಯಕ್ತಿ 25 ಲಕ್ಷ ಕೊಡ್ತೀನಿ ನೀವು ಬಂದ್ರೆ ಅಂತ ಹೇಳ್ತಾರೆ. ಸೊ ಟಿಲ್ಲು ಒಪ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಟಿಲ್ಲು ಅವರ ಅಪ್ಪ ಅಮ್ಮ ಟಿಲ್ಲುಗೆ ಹುಡುಗಿ ಫೋಟೋ ಕಳಿಸ್ಬಿಟ್ಟು ಬೇಗ ಮದುವೆ ಆಗು ಅಂತ ಹೇಳ್ತಾವ್ರೆ. ಬಟ್ ಟಿಲ್ಲುಗೆ ಮದುವೆ ಆಗ್ಬೇಕು ಅಂತ ಆಸೆ ಆಗ್ತಿಲ್ಲ, ಯಾಕಂದ್ರೆ ರಾಧಿಕಾ ಅನ್ನೋ ಹುಡುಗಿ ಈಗಾಗ್ಲೇ ಕೈ ಕೊಟ್ಟು ಮೋಸ ಮಾಡ್ಬಿಟ್ಟವಳೆ. ಅದಕ್ಕೆ ಈಗ ಟಿಲ್ಲು ತನ್ನ ಫ್ರೆಂಡ್ ನ ಪೂಲ್ ಪಾರ್ಟಿಗೆ ಹೋಗೋರೆ. ಅಲ್ಲಿ ಫಾರಿನ್ ಹುಡುಗಿರ ಜೊತೆ ಎಲ್ಲ ಫ್ಲರ್ಟ್ ಮಾಡ್ತಾವ್ರೆ. ಅಷ್ಟ್ರಲ್ಲಿ ಒಂದು ಇಂಡಿಯನ್ ಹುಡುಗಿ ಬಂದು ಟಿಲ್ಲು ಮೇಲೆ ವಾಮಿಟ್ ಮಾಡ್ಬಿಡ್ತಾರೆ. ಟಿಲ್ಲು ಸ್ವಲ್ಪ ಕೋಪ ಮಾಡ್ಕೊಂಡು ಆಕೆಯ ಜೊತೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ ಗೊತ್ತಾಗುತ್ತೆ ಆ ಹುಡುಗಿಯ ಹೆಸರು ಲಿಲಿ ಜೋಸೆಫ್ ಅಂತ. ಲಿಲಿದು ಬ್ರೇಕಪ್ ಆಗ್ಬಿಟ್ಟಿದ್ಯಂತೆ, ಅವಳದು ಹಾರ್ಟ್ ಬ್ರೇಕ್ ಆಗಿದೆ ಅಂತೆ. ಇಬ್ರು ಚೆನ್ನಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲೇ ಕನೆಕ್ಷನ್ ಬೆಳೀತಾ ಇದೆ. ಮಾತು ಮಾತಿನಲ್ಲೇ ಫ್ಲರ್ಟಿಂಗು ಶುರುವಾಗ್ಬಿಡತ್ತೆ. ಅವತ್ ರಾತ್ರಿ ಟೈಮ್ ಕೂಡ ಸ್ಪೆಂಡ್ ಮಾಡ್ತಾರೆ ಜೊತೆ ಜೊತೆಗೆ. ಅವತ್ತಿನ ನೆಕ್ಸ್ಟ್ ಮಾರ್ನಿಂಗ್ ಟಿಲ್ಲು ಎದ್ದೊಳ್ತಾರೆ. ಬೆಡ್ ನಲ್ಲಿ ಇವರ ಪಕ್ಕ ಲಿಲ್ಲಿ ಇಲ್ಲ. ಬಟ್ ಲಿಲ್ಲಿದು ಒಂದು ಲೆಟರ್ ಇದೆ. ಲೆಟರ್ ನಲ್ಲಿದೆ, ನಿನ್ನೆ ರಾತ್ರಿ ನಮ್ಮಿಬ್ಬರ ನಡುವೆ ನಡೆದಿದ್ದು ಮ್ಯಾಜಿಕಲ್ ಆಗಿತ್ತು, ಆದ್ರೆ ನಾನು ಈಗಲೇ ಯಾವ ಕಮಿಟ್ಮೆಂಟ್ಗೂ ಸಿದ್ಧಳಿಲ್ಲ, ಬಟ್ ನಿನ್ ಜೊತೆಯ ಸಮಯವನ್ನ ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳಿ ಲೆಟರ್ ಬರ್ದ್ಬಿಟ್ಟು ಅಲ್ಲಿಂದ ಮಾಯ ಆಗ್ಬಿಟ್ಟವ್ರೆ. ಈಗ ಲಿಲ್ಲಿ ಹೋದ್ಲು ಅಂತ ಟಿಲ್ಲು ಡಲ್ ಆಗವ್ರೆ. ಸೊ ಒಂದೇ ರಾತ್ರಿಗೆ ಲಿಲ್ಲಿನ ಟಿಲ್ಲು ಲವ್ ಮಾಡ್ತಾವ್ರೆ. ಲಿಲ್ಲಿ ಎಲ್ಲೋದ್ಲು ಅಂತ ಆಕೆಯನ್ನ ಹುಡ್ಕೋಕೆ ಟ್ರೈ ಮಾಡ್ತಾರ. ಅವತ್ತಿಂದ ಆಕೆ ಎಲ್ಲೂ ಸಿಗೋದಿಲ್ಲ. ಹುಡುಕ್ತಾ ಹುಡುಕ್ತಾ 2 ವಾರ ಆಗ್ಬಿಡತ್ತೆ. ಟಿಲ್ಲು ಜೊತೆ ಟಿಲ್ಲುದು ಫ್ರೆಂಡ್ ಕೂಡ ಸೇರ್ಕೊಂಡು ಲಿಲ್ಲಿನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹುಡುಕ್ತಾವ್ರೆ, ಎಲ್ಲೂ ಸಿಗೋದಿಲ್ಲ. ಟಿಲ್ಲು ಕೆಲವೊಂದು ಡಿಜೆ ಪ್ರೋಗ್ರಾಮ್ಗಳಿಗೆ ಹೋದ್ರು ಕೂಡ ಅಲ್ಲಿ ಇವ್ರ ಮನ್ಸಾಗ್ತಿಲ್ಲ. ಎಲ್ಲಾ ಕಡೆನೂ ಲಿಲ್ಲಿದೇ ನೆನಪು ದಿನವೂ ಮನದಲ್ಲಿ ಅನ್ನೋ ತರ ಆಗಿದೆ. ಒಂದ್ಸಲ ಟಿಲ್ಲು ಅವ್ರ ಅಪ್ಪನಿಗೆ ಹುಷಾರಿರೋದಿಲ್ಲ. ಸೊ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ ಟಿಲ್ಲು ಅವರು. ಅಲ್ಲಿ ಗೊತ್ತಾಗುತ್ತೆ ಅವ್ರ ಅಪ್ಪನಿಗೆ ಪೈಲ್ಸ್ ಇದೆ ಅಂತ. ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಟಿಲ್ಲು ಮನೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ ಅವರ ಫ್ಯಾಮಿಲಿ ಜೊತೆ. ಆಗ ಇವ್ರಿಗೆ ಅಲ್ಲಿ ಟಿಲ್ಲು ಅವ್ರ ಅಪ್ಪನ ಜೊತೆ ಇರೋದು ಕಾಣುತ್ತೆ. ಟಿಲ್ಲು ಫ್ಯಾಮಿಲಿ ಲಿಲ್ಲಿ ಫ್ಯಾಮಿಲಿಯ ಜೊತೆ ಲಿಲ್ಲಿಯ ಜೊತೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಮ್ಮಿ ಹಾಸ್ಪಿಟ್ಲ್ಗೆ ಬಂದಿದ್ಯಾ ಹಂಗೆ ಹಿಂಗೆ ಅಂತ. ಆಗ ಇವ್ರಿಗೆ ಗೊತ್ತಾಗತ್ತೆ ಲಿಲ್ಲಿ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ ಅಂತ. ಅವತ್ ರಾತ್ರಿ ಇವರಿಬ್ಬರು ಸಮಯ ಸ್ಪೆಂಡ್ ಮಾಡಿದ್ರಲ್ಲ, ಅದರಿಂದ ಪ್ರೆಗ್ನೆಂಟ್ ಆಗಿರೋದು. ಸೊ ಇವೆರಡು ಫ್ಯಾಮಿಲಿಗಳು ಡಿಸೈಡ್ ಮಾಡ್ತಾರೆ ಇಬ್ಬರಿದು ಮದ್ವೆ ಮಾಡಿಸ್ಬಿಡೋಣ ಅಂತ. ಬಟ್ ಟಿಲ್ಲುಗೆ ಈ ಮದ್ವೆನ ಆಗ್ಬೇಕೋ ಬೇಡವೋ ಅಂತ ದ್ವಂದ್ವ ಮನಸ್ಸಿದೆ. ಆ ಮಗು ನಂದಲ್ಲ ಅಂತ ಇವ್ರಿಗೆ ಡೌಟು. ಮದ್ವೆ ಆಗಲ್ಲ ಅಂದ್ರೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಮ್ಮಿ ಅಂತ ಒಬ್ಬ ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಬಂದ್ಬಿಟ್ಟು ಲಿಲ್ಲಿಗೆ ಹೇಳ್ತಾರೆ. ಟಿಲ್ಲು ಸ್ವಲ್ಪ ಟೆನ್ಷನ್ ಆಗ್ತಾರೆ. ಆಗ ಲಿಲ್ಲಿ ಆ ಪೊಲೀಸ್ನವ್ರನ್ನ ಕಳಿಸ್ಬಿಟ್ಟು, ಏನ್ ಟೆನ್ಷನ್ ಮಾಡ್ಕೋಬೇಡ ಟಿಲ್ಲು, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಈ ಮಗುನ ನಾನು ತೆಗಿಸ್ಬಿಡ್ತೀನಿ, ನಿನ್ಗೆ ಇಷ್ಟ ಇಲ್ಲದ ಮದ್ವೆನ ನಾನು ಆಗ್ಲಿಕ್ಕೆ ಸಿದ್ಧ ಇಲ್ಲ ಅಂತ ಹೇಳ್ತಾರೆ. But Tillu no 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 no, ಮಗುನೆಲ್ಲ ತಗ್ಸೋದು ಬೇಡ, ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಲಿಲ್ಲಿ ಮೇಲೆ ಟಿಲ್ಲುಗೆ ಈಗ್ಲೂ ಲವ್ ಇದೆ. ಇದಾದ್ಮೇಲೆ ಎರಡು ಫ್ಯಾಮಿಲಿಯವರು ಇವರ ಮದುವೆಗೆ ರೆಡಿ ಆಗ್ತಾರೆ. ಈಗ ಟಿಲ್ಲು ಫ್ಯಾಮಿಲಿ ಲಿಲ್ಲಿನ ತಮ್ಮ ಮನೆ ತೋರ್ಸ್ಲಿಕ್ಕೆ ಕರ್ಕೊಂಡು ಹೋಗೋರೆ. ಅಲ್ಲಿ ಟಿಲ್ಲುದು ಅಂತರಾತ್ಮ ಹೇಳ್ತಿದೆ, ಇಲ್ಲಿ ಏನೋ ಎಡವಟ್ಟಾಗ್ತಿದೆ, ಎಲ್ಲ ಇಷ್ಟು ಸುಸೂತ್ರವಾಗಿ ನಡೀತಿದೆ, ಇಷ್ಟು ಬೇಗ ನೀನು ಮದುವೆ ಸೆಟ್ ಆಯ್ತು ಅಂದ್ರೆ ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ. ಬಟ್ ಟಿಲ್ಲು ಅಂತರಾತ್ಮದ ಮಾತನ್ನ ಕೇಳೋದಿಲ್ಲ. ಲಿಲ್ಲಿನ ಒಳ ಕರ್ಕೊಂಡೋಗಿ ಎಲ್ಲ ತೋರಿಸ್ತಾರೆ. ಅವತ್ತಿಂದ ಇಬ್ರು ತುಂಬಾ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾರೆ. ಎಲ್ಲ ಜಾಗಗಳಿಗೂ ಓಡಾಡ್ಕೊಂಡಿರ್ತಾರೆ. ಲಿಲ್ಲಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಟಿಲ್ಲು. ಅಣ್ಣನ ಅಪ್ಪ ಆಗ್ತೀನಿ ಅಂತ ಬಹಳ ಸಂತೋಷದಲ್ಲಿರ್ತಾರೆ. ನೆಕ್ಸ್ಟ್ ಸೀನಲ್ಲಿ ನಮಗ್ ತೋರಿಸ್ತಾರೆ ಟಿಲ್ಲು ಅಪ್ಪ ಆಗ್ಬಿಟ್ಟಿದ್ದಾರೆ. ಲಿಲ್ಲಿ ಒಂದು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಆದ್ರೆ ಶಾಕಿಂಗ್ ಸಂಗತಿ ಏನು ಅಂದ್ರೆ ಆ ಮಗು ಟಿಲ್ಲುವನ್ನ ಹೋಲ್ತಾನೆ ಇಲ್ಲ, ಬೇರೆ ಯಾರ ತರನೋ ಇದೆ. ಆಮೇಲೆ ಟಿಲ್ಲು ಕಣ್ ಬಿಡ್ತಾರೆ. ಆಗ ಗೊತ್ತಾಗತ್ತೆ ಇವರು ಕನ್ಸ್ ಕಾಣ್ತಿದ್ರು, ಕೆಟ್ಟ ಕನ್ಸು ಅಂತ. ಸರಿ, ಟಿಲ್ಲುದು ಬರ್ತ್ಡೇ ದಿನ ಬರುತ್ತೆ. ಅವ್ರ ಅಪ್ಪ ಅಮ್ಮ ಟಿಲ್ಲುನ ಕೂಡಾಕ್ಬಿಟ್ಟವ್ರು, ಆಚೆಗೆ ಹೋಗ್ಬೇಡ ಇವತ್ತು ಅಂತ. ಯಾಕಂದ್ರೆ ಲಾಸ್ಟ್ ಬರ್ತ್ಡೇದಲ್ಲಿ ಏನೇನೋ ಎಡವಟ್ಟಾಗಿತ್ತು, ಈತ ಮನೆ ಬಿಟ್ಟು ಹೋದವರು ಎಷ್ಟೋ ದಿನದವರೆಗೂ ಮನೆಗೆ ಬಂದಿರ್ಲಿಲ್ಲ. ಬಟ್ ಈ ಸಲ ಹಂಗೆಲ್ಲ ಏನು ಆಗೋದಿಲ್ಲ ಅಂತ ಟಿಲ್ಲು ಹೇಳ್ತಾರೆ. ಅವ್ರ ಅಪ್ಪ ಅಮ್ಮ ಇವರನ್ನ ಹೊರಗಡೆ ಬಿಡ್ತಾರೆ. ಹೊರಗಡೆ ಬಂದು ಲಿಲ್ಲಿ ಕಾಲ್ ಮಾಡ್ತಾರೆ, ಟಿಲ್ಲು ಬಾ ನನ್ನ ಬರ್ತ್ಡೇ ಪಾರ್ಟಿಗೆ ಅಂತ. ಲಿಲ್ಲಿ ಹೇಳ್ತಾರೆ, ನನಗೆ ಸ್ವಲ್ಪ ಹುಷಾರಿಲ್ಲ, ನಾನು ಬರೋಕ್ಕಾಗೋದಿಲ್ಲ ಅಂತ. ಸರಿ ನಾನೇ ಬರ್ತೀನಿ ಅಲ್ಲಿಗೆ ಅಂತ ಟಿಲ್ಲು ಹೇಳ್ತಾರೆ. ಲಿಲ್ಲಿ ಅಡ್ರೆಸ್ ಕೊಡ್ತಾರೆ. ಆ ಲೊಕೇಶನ್ಗೆ ಹೋದ್ರೆ ಟಿಲ್ಲುಗೆ ಶಾಕು. ಯಾಕಂದ್ರೆ ಲಾಸ್ಟ್ ಬರ್ತ್ಡೇ ದಿನಾನು ಇದೇ ಲೊಕೇಶನ್ಗೆ ಬಂದಿದ್ರು ಇವರು. ಇಲ್ಲೇನೆ ಹಳೆ ಗರ್ಲ್ ಫ್ರೆಂಡ್ ರಾಧಿಕಾ ರೋಹಿತ್ನ ಕೊಲೆ ಮಾಡಿದ್ದು, ಇದೇ ಬಾಡಿಯನ್ನ ಟಿಲ್ಲು ಮುಚ್ಚಾಕಿದ್ದು. ಸರಿ ಲಿಲ್ಲಿದು ಫ್ಲಾಟ್ ಒಳಗಡೆ ಹೋಗೋಣ ಅಂತ ಅಲ್ಲಿ ಹೋದ್ರೆ ಈ ಫ್ಲಾಟ್ ಕೂಡ ಅದೇ ಫ್ಲಾಟ್, ಅಂದ್ರೆ ರಾಧಿಕಾ ಕೊಲೆ ಮಾಡಿದ್ಲಲ್ಲ ಅದೇ ಫ್ಲಾಟ್ ಇದು. ಈಗ ಟಿಲ್ಲು ಒಳಗ್ ಬಂದ್ಮೇಲೆ ಲಿಲ್ಲಿ ಹೇಳ್ತಾರೆ, ನಮ್ ದೊಡ್ಡಣ್ಣ ರೋಹಿತ್ ಒಂದು ವರ್ಷದ ಹಿಂದೆ ಇದೇ ದಿನ ಕಾಣೆ ಆದವರು ಇನ್ನೂ ಬಂದಿಲ್ಲ. ಆಗ ಟಿಲ್ಲುಗೆ ನೆನಪಾಗತ್ತೆ, ಹಳೆ ಗರ್ಲ್ ಫ್ರೆಂಡ್ ರಾಧಿಕಾ ಸಾಯಿಸಿದ್ಲಲ್ಲ ಅವನ ಹೆಸರು ರೋಹಿತ್ ಅಂತ. ಲಿಲ್ಲಿ ಈಗ ರೋಹಿತ್ ಫೋಟೋನು ತೋರಿಸ್ತಾರೆ ಟಿಲ್ಲುಗೆ. ಫೋಟೋ ನೋಡ್ಬಿಟ್ಟು ಶಾಕ್ ಆಗ್ಬಿಡ್ತಾರೆ, ಯಾಕಂದ್ರೆ ಇದೇ ಬಾಡಿಯನ್ನ ಇವರು ಹೂತಾಕಿರೋದು. ಲಿಲ್ಲಿ ಹೇಳ್ತಾರೆ, ನಮ್ಮಣ್ಣ ಕಾಣೆಯಾಗಿರುವುದರ ಬಗ್ಗೆ ಪೊಲೀಸ್ನವ್ರಿಗೆ ಹೇಳ್ಬೇಕು ಅಂತ. ಆಗ ಟಿಲ್ಲು ಹೇಳ್ತಾರೆ, ನೋ ನೋ, ಅದ್ರ ನೆಸೆಸಿಟಿ ಇಲ್ಲ, ನಾವೇ ಹುಡ್ಕೋಣ ನಿಮ್ಮಣ್ಣನ ಅಂತ. ಅಷ್ಟರಲ್ಲಿ ಲಿಲ್ಲಿ ಫ್ರೆಂಡ್ ಪುರುಷೋತ್ತಮ ಅನ್ನುವ ಒಬ್ಬ ವ್ಯಕ್ತಿ ಬಂದು, ರೋಹಿತ್ ಅವತ್ತು ಕಾಣೆ ಆದ್ನಲ್ಲ, ಆತನ ಬಗ್ಗೆ ನನ್ಗೊಂದಷ್ಟು ಇನ್ಫಾರ್ಮೇಶನ್ಗಳು ಸಿಕ್ಕಿವೆ ಅಂತ. ಈಗ ಇನ್ಫಾರ್ಮೇಶನ್ ಅನ್ನು ಅನುಸರಿಸಿ ಪುರುಷೋತ್ತಮ್, ಲಿಲ್ಲಿ ಮತ್ತೆ ಟಿಲ್ಲು ಮೂರ್ ಜನನು ಒಂದ್ ಜಾಗಕ್ಕೆ ಹೋಗ್ತಾರೆ. ಹೋಗ್ತಿರ್ಬೇಕಾದ್ರೆ ಪುರುಷೋತ್ತಮ್ ಹೇಳ್ತಾರೆ, ರೋಹಿತ್ ಕಾಣೆಯಾಗಿದ್ರಲ್ಲ ಅವತ್ತು ನಾನು ಅವರ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡಿದೆ, ಆ ಲೊಕೇಶನ್ಗೆ ನಾವೀಗ ಹೋಗ್ತಿದೀವಿ ಅಂತ. ಅಂಡ್ ಪುರುಷೋತ್ತಮ್ಗೆ ಡೌಟ್ ಇದೆ, ರೋಹಿತ್ ಕಾಣೆಯಾಗಿಲ್ಲ, ಅವರ ಜೊತೆ ಏನೋ ತರಲೆ ಆಗಿದೆ ಅಂತ. ಈಗ ಮೂರ್ ಜನನು ಲೊಕೇಶನ್ ಹುಡ್ಕೊಂಡು ರೋಹಿತ್ ನ ಹೂತಾಕಿದ್ರಲ್ಲ ಆ ಜಾಗಕ್ಕೆ ಹೋಗ್ಬಿಡ್ತಾರೆ. ಟಿಲ್ಲುಗೆ ಭಯ ಭಯ ಆಗ್ತಿದೆ ಈಗ. ಅಲ್ಲಿ ಪುರುಷೋತ್ತಮ್ಗೆ ಮಣ್ಣನ್ನೆಲ್ಲ ಯಾರೋ ಅಗ್ದಿದ್ದಾರೆ, ಏನೋ ಒಳಗಡೆ ಹೂತ ಹಾಕಿರೋದು ಕಾಣ್ತಿದೆ. ಆಗ ಟಿಲ್ಲು ನನ್ನ ಗಾಡಿಯಿಂದ ಏನಾದ್ರೂ ಅಗ್ಯೋದ್ ತರ್ತೀನಿ ಅಂತ ಅಲ್ಲಿಂದ ಸೈಲೆಂಟ್ ಆಗಿ ತನ್ನ ಗಾಡಿ ಕಡೆಗೆ ಜಾಗ ಖಾಲಿ ಮಾಡ್ತಾರೆ. ಇಲ್ಲೇ ಇದ್ರೆ ನಾನು ಸಿಕ್ಕಾಕೊಂತೀನಿ ಅಂತ ಗಾಡಿ ಜೊತೆಗೆ ಎಸ್ಕೇಪ್ ಆಗ್ಬಿಡೋಣ ಅಂತ ಸ್ಕೆಚ್ ಹಾಕೋರೆ ಟಿಲ್ಲು. ಅಷ್ಟರಲ್ಲಿ ಒಂದಷ್ಟು ಜನಗಳು ಬಂದು ಇವರನ್ನ ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿ ಇವರನ್ನ ಎತ್ತಾಕೊಂಡು ಹೋಗ್ತಾರೆ. ಅಲ್ಲಿ ಶನನ್ ಅನ್ನುವ ಒಬ್ಬ ರೌಡಿ ಇವರು ಮುಂದೆ ನಿಂತಿದ್ದಾರೆ. ರಾಧಿಕಾ ಗರ್ಲ್ ಫ್ರೆಂಡ್ ಆಗಿದ್ದಾಗ ಟಿಲ್ಲು ಅಂಡ್ ರಾಧಿಕಾ ಇಬ್ರು ಸೇರ್ಕೊಂಡು ಇವನ ಹತ್ರ 2 ಕೋಟಿ ರೂಪಾಯಿಗಳನ್ನ ಕದ್ದಿರ್ತಾರೆ. ಈಗ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೆದರ್ಸ್ತಾವ್ರೆ ಆ ರೌಡಿ. ಬಟ್ ಟಿಲ್ಲು ಹೇಳ್ತಾರೆ ದುಡ್ಡೆಲ್ಲ ಖಾಲಿ ಆಗೋಗಿದೆ ಅಂತ. ಸೊ ರೌಡಿ ಟಿಲ್ಲುಗೆ 3 ದಿನ ಟೈಮ್ ಕೊಡ್ತಾರೆ. 3 ದಿನದಲ್ಲಿ ನಂದು 2 ಕೋಟಿ ಕೊಡ್ಲಿಲ್ಲ ಅಂದ್ರೆ ನಿನ್ನನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಇಷ್ಟು ಹೇಳ್ತಿದ್ದಂಗೆ ಅಲ್ಲಿ ಬಂದೂಕ್ ತಗೊಂಡು ಯಾರೋ ಶೂಟ್ ಮಾಡಿದ ಸೌಂಡ್ ಕೇಳುತ್ತೆ. ಈ ಗುಂಡಿನಿಂದ ರೌಡಿಯ ಬಂದೂಕು ಕೆಳಗ್ ಬೀಳತ್ತೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಬುಲೆಟ್ ಅನ್ನ ಹಾರಿಸಿದವರು ಬೇರೆ ಯಾರು ಅಲ್ಲ, ಲಿಲ್ಲಿ ಅಂತ. ಲಿಲ್ಲಿ ಕೈಯಲ್ಲಿ ಎರಡೆರಡು ಗನ್ ಇದಾವೆ. ಮಸ್ತಾಗಿ ಎಂಟ್ರಿ ಕೊಟ್ಟು ಎಲ್ಲ ರೌಡಿಗಳನ್ನ ಶೂಟ್ ಮಾಡಿ ಟಿಲ್ಲುನ ಬಚಾವ್ ಮಾಡ್ತಾರೆ. ಅಂಡ್ ಆ ರೌಡಿ ಶಾನನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಅಂಡ್ ಟಿಲ್ಲುಗೆ ಹೇಳ್ತಾರೆ, ನಾನು ಪ್ರೆಗ್ನೆಂಟ್ ಆದೆ ಅಂತ ನಾಟಕ ಆಡ್ತಿದ್ದೆ ಅಷ್ಟೇ. ಅಂಡ್ ರೋಹಿತ್ ಅಂತ ನನ್ಗೆ ಯಾರ ಅಣ್ಣನೂ ಇಲ್ಲ, ರೋಹಿತ್ ನ ಸಾವಿನ ಬಗ್ಗೆ ನೀನು ಬಾಯಿಂದ ನಿಜ ಹೊರ ಬರಿಸ್ಬೇಕು ಅಂತ ಈ ತರ ನಾಟಕ ಆಡ್ದೆ ಅಂತ ಹೇಳ್ತಾರೆ. ಸೊ ಲಿಲ್ಲಿ ಕೂಡ ಪ್ರೀತಿಯ ನಾಟಕ ಆಡಿದ್ಲು. ಅಂಡ್ ಯಾಕೆ ಈ ನಾಟಕ ಆಡಿದ್ಲು ಅಂದ್ರೆ ಆಕೆ ಪೊಲೀಸ್ ಅಂಡರ್ ಕವರ್ ಆಗಿ ಸೀಕ್ರೆಟ್ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದಾಳೆ ಅದಕ್ಕೆ. ಈಗ ಲಿಲ್ಲಿ ಟಿಲ್ಲು ಮತ್ತೆ ಆ ರೌಡಿ ಶಾನನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ ಒಂದು ಲೊಕೇಶನ್ಗೆ. ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಈ ವ್ಯಕ್ತಿ ಯಾರು? ರೋಹಿತ್ ನ ಹೂತ ಹಾಕಿದ್ದ ವಿಡಿಯೋ ಮಾಡಿದ್ನಲ್ಲ ಆ ವ್ಯಕ್ತಿ. ಆ ವ್ಯಕ್ತಿಯ ಮುಖಾಂತರ ಲಿಲ್ಲಿಗೆ ಆ ವಿಡಿಯೋ ಸಿಕ್ಬಿಟ್ಟಿದೆ. ಸೊ ಈಗ ಲಿಲ್ಲಿ ಟಿಲ್ಲುನ ಹೆದರ್ಸೋಕ್ ಶುರು ಮಾಡ್ತಾರೆ. ನಾನು ನಿನ್ಗೊಂದ್ ಕೆಲಸ ಕೊಡ್ತೀನಿ, ಆ ಕೆಲಸನ ನೀನು ಮಾಡ್ಲಿಲ್ಲ ಅಂದ್ರೆ ಈ ವಿಡಿಯೋ ಎವಿಡೆನ್ಸ್ ಅನ್ನ ಇಟ್ಕೊಂಡು ನಿನ್ನನ್ನ ಜೈಲಿಗೆ ಹಾಕ್ತೀನಿ ನನ್ನ ಸೀನಿಯರ್ ಆಫೀಸರ್ಸ್ ಗಳಿಗೆ ಹೇಳಿ ಅಂತ. ಏನ್ ಕೆಲಸ? ಬೇಸಿಕಲಿ ಟಿಲ್ಲು ಅವರು ಒಬ್ಬ ವ್ಯಕ್ತಿಯನ್ನ ಸಾಯಿಸ್ಬೇಕು. ಆ ವ್ಯಕ್ತಿಯ ಹೆಸರು ಶೇಖ್ ಮೆಹಮೂದ್, ದೊಡ್ಡ ಗ್ಯಾಂಗ್ಸ್ಟರ್. ಎಷ್ಟೋ ಒಂದು ಕೆಟ್ಟ ಕೆಲಸ ಮಾಡೋರೆ. ಪೊಲೀಸ್ನವರು ಎಷ್ಟೊಂದ್ಸಲ ಆತನನ್ನ ಹಿಡಿಯೋಕೆ ಟ್ರೈ ಮಾಡಿದಾರೆ, ಬಟ್ ಪ್ರತಿ ಬಾರಿಯೂ ಆತ ಎಸ್ಕೇಪ್ ಆಗ್ತಿದ್ದಾರೆ. ಪೊಲೀಸ್ನವ್ರ ಕಡೆಯಿಂದಾನೇ ಅವ್ರಿಗೆ ಇನ್ಫಾರ್ಮೇಶನ್ ಹೋಗ್ತಿದೆ ಅಂತ ಸುದ್ದಿ ಇದೆ. ಸೊ ಈ ಸಲ ಲಿಲ್ಲಿ ಪ್ಲಾನ್ ಹಾಕವ್ರೆ, ಈ ಶೇಖ್ನ ಈ ಸಲ ಬದುಕ್ಸೋದು ಬೇಡ, ಡೈರೆಕ್ಟ್ ಸಾಯಿಸೇ ಬಿಡೋಣ ಅಂತ. ಅದಕ್ಕೆ ಟಿಲ್ಲುದು ಸಹಾಯ ಕೇಳ್ತವ್ರೆ. ಎಲ್ಲಿ ಸಾಯಿಸೋದು? ಇವರ ಡಿಜೆ ಪಾರ್ಟಿಯಲ್ಲಿ ಸಾಯಿಸೋದು. ಯಾವ ಡಿಜೆ ಪಾರ್ಟಿ? ಮೂವಿ ಸ್ಟಾರ್ಟಿಂಗ್ ನಲ್ಲಿ 25 ಲಕ್ಷ ಆಫರ್ ಬಂದಿತ್ತಲ್ಲ, ಅದೇ ಡಿಜೆ ಪಾರ್ಟಿ. ಇವ್ರಿಗೆ ಆಫರ್ ಕೊಟ್ಟಿದ್ದು ಅದೇ ಶೇಕು. ಈಗ ನೀನ್ ಆತನನ್ನ ಸಾಯಿಸ್ಲಿಲ್ಲ ಅಂದ್ರೆ ಜೈಲ್ಗೆ ಹೋಗ್ತೀಯಾ ಅಂತ ಹೇಳ್ತವ್ರೆ. ಯಾರು ಹೇಳ್ತಿರೋದು? ಲಿಲ್ಲಿ ಮಾಮ. ಜೈಲ್ಗೆ ಹೋಗುವ ಭಯದಿಂದ ಟಿಲ್ಲು ಇದಕ್ಕೆ ಒಪ್ಕೊಂತಾರೆ. ನೆಕ್ಸ್ಟ್ ಡೇ ಟಿಲ್ಲುನ ಎಬ್ರಿಸ್ಬಿಟ್ಟು ಟಿಲ್ಲು ಅವ್ರ ಅಪ್ಪ ಹೇಳ್ತಾರೆ, ಇವತ್ತು ನಿನ್ನ ಎಂಗೇಜ್ಮೆಂಟ್ ಇದೆ ಅಂತ. ಟಿಲ್ಲುಗೆ ಶಾಕ್ ಆಗತ್ತೆ. ಎಂಗೇಜ್ಮೆಂಟ್ ಇರೋದು ಯಾರ ಜೊತೆ? ಲಿಲ್ಲಿ ಜೊತೆ. ನಿನ್ನೆ ಗೊತ್ತಾಯ್ತು ಅವಳು ನಾಟಕ ಆಡ್ತಾವಳೆ ಅಂತ, ಇವತ್ತು ಹೆಂಗ್ ಎಂಗೇಜ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಅಂತ. ಹೊರಗಡೆ ನೋಡಿದ್ರೆ ಲಿಲ್ಲಿ ಬಂದಿದ್ದಾಳೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿಕ್ಕೆ. ಅಂಡ್ ಲಿಲ್ಲಿನ ಮೀಟ್ ಮಾಡಿದ್ಮೇಲೆ ಅವಳು ಹೇಳ್ತಾಳೆ, ನನಗೆ ಭಯ ಇತ್ತು ನೀನ್ ಎಸ್ಕೇಪ್ ಆಗ್ಬಿಡ್ತೀಯ ಅಂತ, ಸೊ ನಿನ್ ಮೇಲೆ ಒಂದು ಕಣ್ಣಿಡೋಣ, ಶೇಖ್ನ ಸಾಯಿಸೋವರೆಗೂ ನಿನ್ನ ಕಣ್ಣಂಚಿನಿಂದ ದೂರ ಸರಿಸೋದು ಬೇಡ ಅಂತ ಇಲ್ಲಿಗೆ ಬಂದಿದ್ದೀನಿ ಅಂತ. ಅಂಡ್ ಅವತ್ ರಾತ್ರಿ ಲಿಲ್ಲಿ ಹೇಳ್ತಾರೆ, Tillu I really love you ಅಂತ. ಅಂಡ್ ನೀನು ಆ ಶೇಖ್ ಮೊಹಮ್ಮದ್ನ ಸಾಯಿಸುವಾಗ ನಿನ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿನ್ನ ನಾನು ಯಾವತ್ತೂ ಮರೆಯೋದಿಲ್ಲ ಅಂತಲೂ ಹೇಳ್ತಾರೆ. ಅದರ ಅರ್ಥ ಶೇಖ್ನ ಸಾಯ್ಸೋಕ್ ಹೋದಾಗ ಟಿಲ್ಲುಗೆ ಏನ್ ಬೇಕಾದ್ರೂ ಆಗ್ಬೋದು ಅಂತ. ಅಂಡ್ ಇದೇ ಟೈಮ್ ನಲ್ಲಿ ಲಿಲ್ಲಿಗೆ ಶೇಖ್ ಮೊಹಮ್ಮದ್ ನ ಹೆಂಗೆ ಸಾಯಿಸೋದು ಅಂತ ಒಂದು ಪ್ಲಾನ್ ಕೂಡ ಬರುತ್ತೆ. ಒಂದು ವಿಷಪೂರಿತ ಲಾಡುನ ತಯಾರು ಮಾಡ್ಕೊಂಡು ಇದನ್ನ ಶೇಖ್ಗೆ ತಿನ್ನಿಸು, ಇದನ್ನ ತಿಂದ 3 ಅವರ್ಸ್ ನಲ್ಲಿ ಆತನಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಅಂಡ್ ಪೋಸ್ಟ್ ಮಾರ್ಟಮ್ ಗೀಸ್ಟ್ ಮಾರ್ಟಮ್ ಮಾಡಿದ್ರು, ಏನೇ ಟೆಸ್ಟ್ ಮಾಡಿದ್ರು ಇದ್ರೊಳಗಡೆ ಇರುವ ವಿಷ ಯಾರಿಗೂ ಡಿಟೆಕ್ಟ್ ಆಗೋದಿಲ್ಲ ಅಂತಲೂ ಹೇಳ್ತಾರೆ. ಈ ಮೂಲಕ ಟಿಲ್ಲು ತಲೆ ಮೇಲೆ ಏನು ಬರಬಾರ್ದು ಅಂತ. ಸರಿ ಅಂತ ಟಿಲ್ಲು ಲಡ್ಡು ತಿನ್ಸೋಕ್ ಒಪ್ಕೊಂತಾರೆ. ಪಾರ್ಟಿ ದಿನ ಬರುತ್ತೆ. ಶೇಖ್ ಮೊಹಮ್ಮದ್ ಡಿಜೆಗೆ ಕಾಲ್ ಮಾಡೋರೆ, ಬಾರಪ್ಪ ಇವತ್ತೇ ನನ್ನ ಪಾರ್ಟಿ ಅಂತ. ಸರಿ ಅಂತ ಹೇಳಿ ಟಿಲ್ಲು ತನ್ನ ಫ್ಯಾಮಿಲಿಯನ್ನ ಕೂರಿಸ್ಕೊಂಡು ಕಾರ್ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತವ್ರೆ. ಪಾರ್ಟಿಗೆ ಹೋಗಿ ಆತನನ್ನ ಕೊಲೆ ಮಾಡೋದು ಬಿಟ್ಟು ಇವರು ಎಸ್ಕೇಪ್ ಆಗ್ತವ್ರೆ. ಎಸ್ಕೇಪ್ ಆಗಬೇಕಾದ್ರೆ ತನ್ನ ಫ್ಯಾಮಿಲಿಗೆ ಹೇಳ್ತಾರೆ, ಲಿಲ್ಲಿ ಎಲ್ಲ ಸುಳ್ಳು ಹೇಳಿದ್ಲು, ಲಿಲ್ಲಿ ದೊಡ್ಡ ಸುಳ್ಳಿ, ನಾನು ಪ್ರೆಗ್ನೆಂಟ್ ಆಗಿದ್ದೆ ಅಂತ ನಾಟಕ ಆಡಿದ್ಲು, ಯಾವ ಲವ್ ಮಾಡ್ತಿಲ್ಲ, ಅವಳು ಪೊಲೀಸ್ ನಲ್ಲಿ ಅಂಡರ್ ಕವರ್ ಆಗೋಳೆ, ಯಾರೋ ಶೇಖ್ ಮೊಹಮ್ಮದ್ ಅನ್ನ ಸಾಯಿಸೋಕೆ ನನ್ಗೆ ಬ್ಲಾಕ್ ಮೇಲ್ ಮಾಡ್ತಾವಳೆ ಅಂತ. ಬಟ್ ಮನೆಯವರೆಲ್ಲ ನಂಬೋದಿಲ್ಲ, ಏನಪ್ಪ ಸುಳ್ಳು ಸುಳ್ಳು ಹೇಳ್ತಿದ್ಯಾ ನೀನು ಅಂತ. ಬಟ್ ಸ್ವಲ್ಪ ಹೊತ್ತಿನ ನಂತರ ಲಿಲ್ಲಿ ತನ್ನ ಪೊಲೀಸ್ ಸಹಚರರೊಟ್ಟಿಗೆ ಮತ್ತೊಂದು ಕಾರ್ನಲ್ಲಿ ಬಂದು ಇವರ ಕಾರನ್ನ ಅಡ್ಡ ಹಾಕ್ತಾರೆ. ಅಂಡ್ ಎಲ್ಗಪ್ಪ ಎಸ್ಕೇಪ್ ಆಗ್ತಿದ್ಯಾ ಅಂತ ಗನ್ ತಗೊಂಡು ಹೆದರಿಸ್ತಾರೆ. ಆಗ ಟಿಲ್ಲು ಫ್ಯಾಮಿಲಿಗೆ ಅರ್ಥ ಆಗತ್ತೆ, ಹೌದು ಈತ ಹೇಳಿದ್ ನಿಜ ಅಂತ. ಬಟ್ ಟಿಲ್ಲು ಲಿಲ್ಲಿಗೆ ಮತ್ತೆ ಚಳ್ಳೆ ಹಣ್ಣು ತಿನ್ಸಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ತನ್ನ ಫ್ಯಾಮಿಲಿಯನ್ನ ಸೇಫ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಬಟ್ ಸ್ವಲ್ಪ ಹೊತ್ತಾದ್ಮೇಲೆ ಲಿಲ್ಲಿ ಕಡೆಯವರು ಟಿಲ್ಲುನ ಸುತ್ತುವರಿತಾರೆ. ಅಂಡ್ ಲಾಸ್ಟ್ ಚಾನ್ಸ್ ಕೊಡ್ತೀನಿ, ಆ ಶೇಖ್ನ ಸಾಯಿಸು ಅಂತ ಹೆದರಿಸ್ತಾರೆ. ಬಟ್ ಟಿಲ್ಲು ಒಪ್ಪೋದಿಲ್ಲ ಸಾಯಿಸೋಕೆ. ಅಷ್ಟರಲ್ಲಿ ಟಿಲ್ಲುದು ಎಕ್ಸ್ ಗರ್ಲ್ ಫ್ರೆಂಡ್ ರಾಧಿಕಾ ಮತ್ತೊಂದು ಗಾಡಿಯಿಂದ ಇಳಿತಾಳೆ. ಲಿಲ್ಲಿ ಹೇಳ್ತಾರೆ, ರೋಹಿತನ ಸಾಯಿಸಿದ್ಯಲ್ಲ ಆ ಕೇಸ್ ನಲ್ಲಿ ನಿನ್ನ ರಾಧಿಕನ ಯೂಸ್ ಮಾಡ್ಕೊಂಡು ತಗ್ಲಾಕಿಸ್ತೀನಿ ಅಂತ. ಸೊ ರಾಧಿಕಾ ಟಿಲ್ಲುನ ಸಪರೇಟ್ ಕರ್ಕೊಂಡೋಗಿ ಹೇಳ್ತಾಳೆ, ಪ್ಲೀಸ್ ನೀನು ಆ ಶೇಖ್ನ ಸಾಯಿಸ್ಬಿಡು, ಇಲ್ಲಾಂದ್ರೆ ನಾವಿಬ್ರು ಜೈಲ್ಗೆ ಹೋಗ್ಬೇಕಾಗತ್ತೆ. ಅಂಡ್ ಜೈಲ್ಗೆ ಹೋದ್ರೆ ನನ್ನ ಮದುವೆ ಕೂಡ ಹಾಳಾಗ್ಬಿಡತ್ತೆ. ಬೇಸಿಕಲಿ ರಾಧಿಕಾದು ಒಬ್ಬ ದೊಡ್ಡ ಬಿಸ್ನೆಸ್ ಮನ್ ಜೊತೆ ಮದುವೆ ಸೆಟ್ ಆಗಿದೆ, ಮದುವೆ ಹಾಳಾಗತ್ತೆ ಅಂತ ಜೋರಾಗಿ ಅಳೋಕ್ ಶುರು ಮಾಡ್ತಾರೆ ರಾಧಿಕಾ. ಸೊ ಟಿಲ್ಲು ರಾಧಿಕನ ಸಮಾಧಾನ ಮಾಡಿ ಸರಿ ಬಿಡು ಆ ಶೇಖ್ನ ಸಾಯಿಸ್ತೀನಿ ಅಂತ ಒಪ್ಕೊಳ್ತಾರೆ. ಸರಿ, ಈಗ ಶೇಖ್ ಮೊಹಮ್ಮದ್ ಪಾರ್ಟಿ ಶುರುವಾಗತ್ತೆ. ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿ ಇದೆ. ಡಿಜೆ ಟಿಲ್ಲು ಡಿಜೆ ಮಾಡೋಕ್ ಹೋಗೋರೆ. ಅಲ್ಲಿ ಲಿಲ್ಲಿ ಲಡ್ಡು ಬಾಕ್ಸ್ ನ ತಂದ್ಕೊಟ್ಟವ್ರೆ. ಈಗ ಟಿಲ್ಲು ಆ ಲಡ್ಡು ತಗೊಂಡು ಶೇಖ್ ಹತ್ರಕ್ ಹೋಗ್ತಾರೆ. ಆಗ ಶೇಖ್ ಹೇಳ್ತಾರೆ, ನನ್ನನ್ನು ಸಾಯಿಸೋಕೆ ಇದುವರೆಗೂ 15-16 ಸಲ ಟ್ರೈ ಮಾಡೋರು ಜನ, ಪೊಲೀಸ್ನವ್ರು ಅರೆಸ್ಟ್ ಮಾಡೋಕ್ಕೂ ಟ್ರೈ ಮಾಡೋರೆ, ಬಟ್ ಯಾವ್ದು ಸಾಧ್ಯ ಆಗಿಲ್ಲ. ಈಗ ಈ ಲಡ್ಡು ಕೊಟ್ಬಿಟ್ಟು ನನ್ನನ್ನು ಸಾಯಿಸೋಕ್ ಬಂದಿದ್ಯಾ ನೀನು ಅಂತ ಹೇಳ್ತಾರೆ. ಟಿಲ್ಲುಗೆ ಅರ್ಥ ಆಗತ್ತೆ, ಶೇಖ್ ಮೊಹಮ್ಮದ್ಗೆ ಗೊತ್ತಾಗ್ಬಿಟ್ಟಿದೆ ನಾನಿಲ್ಲಿ ಲಡ್ಡು ಕೊಟ್ಟು ಸಾಯಿಸ್ತಿದ್ದೀನಿ ಇವನ್ನ ಅಂತ. ಆಗ ಸ್ವಲ್ಪ ಫ್ಲಾಶ್ ಬ್ಯಾಕ್ ಹೋಗಿ ನಮ್ಗೆ ತಿಳಿಸ್ತಾರೆ, ಶೇಖ್ ಮೊಹಮ್ಮದ್ಗೆ ಪೊಲೀಸ್ನ ಸೋರ್ಸು ಕಾಲ್ ಮಾಡಿ ಹೇಳ್ಬಿಟ್ಟಿದೆ, ಟಿಲ್ಲು ನಿನ್ಗೆ ವಿಷಕಾರಿ ಲಡ್ಡುನ ಕೊಟ್ಟು ಸಾಯಿಸೋನಿದ್ದಾನೆ ಅಂತ. ಸೊ ಶೇಖ್ ಮೊಹಮ್ಮದ್ ಈಗ ಅಲರ್ಟ್ ಆಗ್ಬಿಟ್ಟವ್ರೆ. ಈಗ ಶೇಖ್ ಮೊಹಮ್ಮದ್ ನ ರೌಡಿಗಳೆಲ್ಲ ಟಿಲ್ಲುನ ಸುತ್ತುವರಿತಾರೆ, ಚೆನ್ನಾಗಿ ಹೊಡಿತಾವ್ರೆ ಟಿಲ್ಲುಗೆ. ಈ ಕಡೆ ಈ ವಿಚಾರ ಲಿಲ್ಲಿಗೆ ಗೊತ್ತಾಗಿದೆ. ಸೊ ಲಿಲ್ಲಿ ಜಾಗದಿಂದ ಎಸ್ಕೇಪ್ ಆಗ್ತಾವ್ರೆ, ನನ್ನ ಕೈಲೇನು ಮಾಡಕ್ ಸಾಧ್ಯ ಇಲ್ಲ ಅಂತ ಮರುತಾವ್ರೆ. ಅಂದ್ರೆ ಟಿಲ್ಲುಗೆ ಸಹಾಯ ಮಾಡೋಕ್ ಆಗ್ತಿಲ್ಲ ಅಂತ ಬೇಜಾರಲ್ಲವ್ರೆ. ಈ ಕಡೆ ಶೇಖ್ ಟಿಲ್ಲು ತಲೆಗೆ ಗನ್ನ ಇಟ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ ಟಿಲ್ಲುನ. ಇದಾಗಿ ಒಂದು ವಾರ ಕಳೆಯತ್ತೆ. ಲಿಲ್ಲಿಯ ಸೀನಿಯರ್ಸ್ ಲಿಲ್ಲಿನ ಕರೆದ್ಬಿಟ್ಟು ಬೈತಾವ್ರೆ, ನೀನು ಶೇಖ್ ಮೊಹಮ್ಮದ್ ನ ಸಾಯಿಸೋಕ್ ಹೋಗಿದ್ ಮಿಷನ್ ಫೇಲ್ ಆಯ್ತು, ಜೊತೆಗೆ ನಿನ್ನಿಂದ ಟಿಲ್ಲುನು ಸತ್ತೋಗ್ಬಿಟ್ಟ, ಈಗ ನನ್ಗದೆಲ್ಲ ಗೊತ್ತಿಲ್ಲ, ಹೇಗಾದ್ರೂ ಮಾಡಿ ಆ ಶೇಖ್ ಮೊಹಮ್ಮದ್ ಅಡ್ರೆಸ್ ನ ಹುಡ್ಕೋ, ಇಲ್ಲಾಂದ್ರೆ ನಿನ್ನ ಸಸ್ಪೆಂಡ್ ಮಾಡ್ಬಿಡ್ತೀನಿ ಅಂತ.
ಸರಿ, ಲಿಲ್ಲಿ ಅಲ್ಲಿಂದ ಅಡ್ರೆಸ್ ಹುಡ್ಕೋಕೆ ಹೋಗ್ತಾರೆ. ಈ ಕಡೆ ಸೀನಿಯರ್ ಆಫೀಸರು ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾವ್ರೆ. ಆಗ ನಮ್ಗೆ ಗೊತ್ತಾಗತ್ತೆ ಈ ಸೀನಿಯರ್ ಆಫೀಸರ್ ಬೇರೆ ಯಾರ ಜೊತೆನೋ ಸೀಕ್ರೆಟ್ ಆಗಿ ಮಾತಾಡ್ತಾರೆ, ಇಲ್ಲಿ ಏನೋ ಎಡವಟ್ ನಡೀತಿದೆ ಅಂತ. ಈ ಕಡೆ ಲಿಲ್ಲಿಗೆ ಒಂದು ಇನ್ಫಾರ್ಮೇಶನ್ ಸಿಗತ್ತೆ, ಶೇಖ್ ಕಾಕಿನಾಡ ಸೀ ಪೋರ್ಟ್ ಇಂದ ಎಸ್ಕೇಪ್ ಆಗ್ತಾವ್ರೆ, ಕಾಕಿನಾಡ ಬಂದರ್ನಿಂದ ಎಸ್ಕೇಪ್ ಆಗ್ತಾವ್ರೆ ಅಂತ. ಸೊ ಅವತ್ ರಾತ್ರಿ ಟೀಮ್ ನ ತಗೊಂಡು ಶೇಖ್ ನ ಹಿಡಿಯೋಕೆ ಅಂತ ಕಾಕಿನಾಡ ಬಂದರ್ಗ್ ಹೋಗ್ತಾರೆ. ಅಲ್ಲಿ ಶೇಖ್ ಮೊಹಮ್ಮದ್ ಗಾಡಿನಲ್ಲಿ ಬರ್ತಾವ್ರೆ. ತನ್ನ ಸ್ನೈಪರ್ಸ್ಗೆ ಲಿಲ್ಲಿ ಆರ್ಡರ್ ಕೊಡ್ತಾರೆ, ಆತ ಗಾಡಿಯಿಂದ ಈಚೆಗೆ ಬಂದಿದ ತಕ್ಷಣ ಎಲ್ಲರೂ ಸಾಯಿಸ್ಬಿಡಿ ಅಂತ. ಬಟ್ ಗಾಡಿ ತೆಗ್ದಿದ ತಕ್ಷಣ ಗಾಡಿಯಿಂದ ಈಚೆಗೆ ಇಳ್ದಿದ್ದು ಶೇಖ್ ಮೊಹಮ್ಮದ್ ಅಲ್ಲ, ಡಿಜೆ ಟಿಲ್ಲು. ಟಿಲ್ಲು ಅವತ್ತು ಶೇಖ್ ಮೊಹಮ್ಮದ್ ಇಂದ ಹೆಂಗೋ ಎಸ್ಕೇಪ್ ಆಗ್ಬಿಟ್ಟವ್ರೆ. ಈಗ ಲಿಲ್ಲಿ ಟಿಲ್ಲು ಹತ್ರ ಬಂದವ್ರೆ, ನೀನ್ ಹೆಂಗ್ ಎಸ್ಕೇಪ್ ಆದೆ ಅವತ್ತು, ಏನಾಯ್ತು ಅವತ್ತು ಅಂತ ಕೇಳ್ತಾರೆ. ಆಗ ನಮ್ಗೆ ಮೂವಿಯ ಕ್ಲೈಮ್ಯಾಕ್ಸ್ ಅನ್ನ ತೋರಿಸ್ತಾರೆ. ಟಿಲ್ಲುನ ಸಾಯಿಸೋಕೆ ಶೇಖ್ ಮೊಹಮ್ಮದ್ ಗನ್ ಅವರ ತಲೆಗೆ ಹಿಡಿದ್ರು. ಆಗ ಶೇಖ್ ಮೊಹಮ್ಮದ್ ಬಾಡಿನಲ್ಲಿ ಏನೋ ಎಫೆಕ್ಟ್ ಆಗ್ಲಿಕ್ಕೆ ಶುರುವಾಯ್ತು, ವಿಚಿತ್ರ ವಿಚಿತ್ರ ಅನ್ನಿಸ್ಲಿಕ್ಕೆ ಶುರುವಾಯ್ತು. ಆಗ ಟಿಲ್ಲು ಹೇಳ್ತಾರೆ, ನೀನ್ ಲಡ್ಡು ತಿನ್ನೋಕೆ ಮುಂಚೆ ಹಾಲ್ ಕುಡ್ದಲ್ಲ, ಅದ್ರಲ್ಲೂ ವಿಷ ಇತ್ತು. ಅಂಡ್ ನೀನು ಬದುಕಬೇಕು ಅಂದ್ರೆ ನೀನು ನನಗೆ 15 ಕೋಟಿ ರೂಪಾಯಿಗಳನ್ನ ಕೊಡಬೇಕು. 15 ಕೋಟಿ ತಗೊಂಡು ನಾನು ನಿನ್ಗೆ ಒಂದು ಆಂಟಿಡೋಟ್ ಅನ್ನ ತರಿಸ್ಕೊಡ್ತೀನಿ, ಅದನ್ನ ತಗೊಂಡ್ರೆ ನೀನು ಬದುಕ್ತೀಯಾ ಅಂತ. ಸರಿ, ಶೇಖ್ ದುಡ್ಡು ಕೊಡ್ತಾರೆ, ಆಂಟಿಡೋಟ್ ನ ಹುಡುಕ್ತಾರೆ ಡಿಜೆ ಟಿಲ್ಲು. ಆಂಟಿಡೋಟ್ ನ ತಗೊಂಡಿದ್ದ ತಕ್ಷಣ ಶೇಖ್ ಮೊಹಮ್ಮದ್ ನ ಪೊಲೀಸ್ನವರು ಬಂದು ಅರೆಸ್ಟ್ ಮಾಡ್ತಾರೆ. ಅಂಡ್ ಇದನ್ನೆಲ್ಲ ಪ್ಲಾನ್ ಮಾಡಿದ್ದು ಡಿಜೆ ಟಿಲ್ಲುನೇ. ಅವ್ರಿಗೆ ಶೇಖ್ ಮೊಹಮ್ಮದ್ ಅನ್ನೇ ಆಗ್ಲಿ ಯಾರನ್ನೇ ಆಗ್ಲಿ ಸಾಯಿಸೋಕೆ ಇಷ್ಟ ಇರ್ಲಿಲ್ಲ. ಈ ಕಾರಣದಿಂದ ಅವರನ್ನ ಜೀವಂತವಾಗಿ ಹಿಡಿಯೋದು ಅಂತ ಡಿಸೈಡ್ ಮಾಡಿದ್ರು. ಇದಾದ ಮೇಲೆ ಡಿಜೆ ಟಿಲ್ಲು ನಮ್ಗೆಲ್ಲ ಒಂದು ಸೀಕ್ರೆಟ್ ನ ಹೇಳ್ತಾರೆ. ಆ ಶೇಖ್ ಮೊಹಮ್ಮದ್ಗೆ ಪೊಲೀಸ್ ಕಡೆಯಿಂದ ಇನ್ಫಾರ್ಮೇಶನ್ ಕೊಡ್ತಿದ್ದು ಬೇರೆ ಯಾರು ಅಲ್ಲ, ಇದೇ ಲಿಲ್ಲಿ ಅಂತ. ಶೇಖ್ ಮೊಹಮ್ಮದ್ ಈಕೆಗೆ ದುಡ್ಡು ಕೊಡ್ತಿದ್ದ. ಈಕೆ ಪೊಲೀಸ್ನವರು ಆತನ ಮೇಲೆ ಅಟ್ಯಾಕ್ ಮಾಡಿದಾಗೆಲ್ಲ ಮೊದಲೇ ವಿಚಾರವನ್ನ ತಿಳಿಸಿ ಆತ ಎಸ್ಕೇಪ್ ಆಗುವಂತೆ ಮಾಡ್ತಿದ್ಲು. ಈಗ ಸೀನಿಯರ್ಸ್ ಪ್ರೆಷರ್ ತರ್ತಿದ್ರು, ಹೇಗಾದ್ರೂ ಮಾಡಿ ಶೇಖ್ ಮೊಹಮ್ಮದ್ ಅನ್ನ ಅರೆಸ್ಟ್ ಮಾಡ್ಬೇಕು ಅಂತ. ಸೊ ಲಿಲ್ಲಿಗೆ ಭಯ ಆಯ್ತು, ಆತ ಸಿಕ್ಕಾಕೊಂಡ್ರೆ ನಾನ್ ಕೂಡ ಸಿಕ್ಕಾಕೊಳ್ತೀನಿ ಅಂತ. ಸೊ ಆತನನ್ನ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡಿದ್ಲು ಲಿಲ್ಲಿ. ಅಲ್ಲಲ್ಲ, ಸರಿಯಾದ ಲಿಲ್ಲಿ ಕಣವ ನೀನು. ಈಗ ಲಿಲ್ಲಿ ಟಿಲ್ಲು ಮೇಲೆ ಗನ್ ತಗೊಂಡು ಗುಂಡ ಹರಿಸ್ಬಿಟ್ಟು ಸಾಯಿಸ್ಬಿಡ್ತೀನಿ ಅಂತ ಹೆದರ್ಸ್ತಾರೆ. ಅಷ್ಟರಲ್ಲಿ ಎಲ್ಲ ಪೊಲೀಸ್ ಸ್ನೈಪರ್ಗಳು ಲಿಲ್ಲಿನ ಶೂಟ್ ಮಾಡೋ ತರ ಆಕೆಯ ಮೇಲೆ ಗುರಿಯನ್ನು ಇಡ್ತಾರೆ. ಆಗ ಲಿಲ್ಲಿದು ಸೀನಿಯರ್ ಕೂಡ ಅಲ್ಲಿಗೆ ಬರ್ತಾರೆ. ಈಗ ಟಿಲ್ಲು ಲಿಲ್ಲಿಯ ಸೀನಿಯರ್ ನ ಮುಖಾಂತರನೇ ಈ ಕೆಲಸ ಎಲ್ಲ ಮಾಡ್ಸಿರೋದು. ಆಗ ಲಿಲ್ಲಿ ಟಿಲ್ಲುಗೆ ಹೇಳ್ತಾರೆ, ನಾನು ಏನೇನೋ ತಪ್ಪುಗಳನ್ನ ಮಾಡಿದೆ, ಆದ್ರೆ ಒಂದು ಮಾತ್ರ ಸತ್ಯ, ನಾನು ನಿನ್ನನ್ನ ಪ್ರೀತಿಸ್ತಿದ್ದೆ. ಬಟ್ ಟಿಲ್ಲುಗೆ ಗೊತ್ತು ಇವಳು ನಾಟಕ ಆಡ್ತಾವಳೆ ಅಂತ. ಸೊ ಆಕೆಯನ್ನ ಪೊಲೀಸರಿಗೆ ಹಿಡ್ಕೊಡ್ತಾರೆ ಟಿಲ್ಲು. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಇದು ಡಿಜೆ ಟಿಲ್ಲು ಕತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you so much watching. Take care, bye. Jai Hind, Jai Karnataka.